ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಸತ್ಯ ಯಾವತ್ತಿದ್ದು ಒಂದು ಕ್ಷಣಿಕ ಅಲ್ಲ, ಸುಳ್ಳು ಯಾವತ್ತಿದ್ರು ಒಂದು ಕ್ಷಣಿಕ, ಸುಳ್ಳು ಆರೋಪ ಯಾವತ್ತಿದ್ರು ಕ್ಷಣಿಕ, ಕೊನೆಗೆ ಉಳ್ಕೊಳ್ಳೋದೇ ಸತ್ಯ. ಹಾಗಾಗಿ ನಿನ್ನೆ ಹೈಕೋರ್ಟ್ ಮಾನ್ಯ ಉಚ್ಚ ನ್ಯಾಯಾಲಯ ಏನ್ ನಮ್ಗೆ ತೀರ್ಪು ಕೊಟ್ಟಿದೆ, ಖಂಡಿತ ತೀರ್ಪಿಗೆ ತಲೆಬಾಗ್ತೀವಿ. ಆದ್ರೆ ನಮ್ಗೆಲ್ಲರಿಗೂ ಭರವಸೆ ಇದೆ, ಇಡೀ ರಾಜ್ಯ ಇಡೀ ದೇಶ ಜನತೆಗೆ ಭರವಸೆ ಇದೆ. ಒಂದು ಏನಂತ ಹೇಳ್ತಾರೆ, ಯಾವುದೇ ರೀತಿ ಆರೋಪಗಳಿಲ್ಲದೆ ಸಿದ್ದರಾಮಯ್ಯ ಸಾಹೇಬರು ಹೊರಗಡೆ ಬರ್ತಾರೆ.
ಲೋಕಾಯುಕ್ತ ತನಿಖೆ ಮಾಡಬೇಕು ಮೈಸೂರು ಲೋಕಾಯುಕ್ತ ASP ನೇತೃತ್ವದಲ್ಲಿ ಅಂತ ಈಗ ಡೈರೆಕ್ಷನ್ ಕೊಟ್ಟಿದೆ ಜನಪ್ರತಿನಿಧಿ ನ್ಯಾಯಾಲಯ.
ಯಾವುದೇ ರೀತಿ ಹಂತದ ತನಿಖೆ ಆಗಲಿ, CBI ಯಾವುದೇ ರೀತಿಯ ಉನ್ನತ ಮಟ್ಟದ ತನಿಖೆ ಆದ್ರೂ ಸಿದ್ದರಾಮಯ್ಯ ಸಾಹೇಬರು ಯಾವುದೇ ರೀತಿಯ ತಪ್ಪಿಲ್ಲ. ಅದರಲ್ಲಿ ಅವರು ಏನ್ ಹೇಳ್ತಾರಲ್ಲ, ಪರಿಶುದ್ಧ ಹಾಲು ಹೇಗಿದೆ ಅದೇ ರೀತಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಯಾವುದೇ ರೀತಿ ಆರೋಪಗಳನ್ನು ಎಲ್ಲದನ್ನು ಮುಕ್ತವಾಗಿ ಸಿದ್ದರಾಮಯ್ಯ ಸಾಹೇಬರು ಮಾನ್ಯ ಮುಖ್ಯಮಂತ್ರಿಗಳು ಹೊರಗಡೆ ಬರ್ತಾರೆ.
ತಕ್ಷಣ ರಾಜೀನಾಮೆ ಕೊಡಬೇಕು ಅಂತೇಳಿ JDS BJP ಒತ್ತಾಯ ಮಾಡ್ತಾ ಇದ್ದಾರೆ.
ಯಾವ ವಿಷಯಕ್ಕೆ ರಾಜೀನಾಮೆ ಕೊಡ್ತಾರೆ, ಏನಕ್ಕೆ ಅಂತ ರಾಜೀನಾಮೆ ಕೊಡ್ತಾರೆ? ಫಸ್ಟ್ ಅವ್ರ ತಟ್ಟೆಯಲ್ಲಿ ಯಜ್ಞ ಬಿದ್ದಿದೆ ಅದು ಮಾಡ್ಕೊಳಕ್ಕೆ ಹೇಳಿ. ಎಷ್ಟು ಹಗರಣಗಳು ಮಾಡಿಲ್ಲ, ಎಷ್ಟು ಹಗರಣ ಇಲ್ಲಿವರೆಗೂ ಆಗಿಲ್ಲ, ಎಲ್ಲ ಎಷ್ಟು ಮುಖ್ಯಮಂತ್ರಿಗಳು ಇಲ್ಲಿವರೆಗೂ ರಾಜೀನಾಮೆ ಕೊಟ್ಟಿದ್ದಾರೆ. ರಾಜೀನಾಮೆ ಅನ್ನೋ ಪ್ರಮೇಯನೇ ಇಲ್ಲ, ಅದೆಲ್ಲ ಶುದ್ಧ ಸುಳ್ಳು. ನಾವೆಲ್ಲರೂ ಸಂಸದರು ಶಾಸಕರೆಲ್ಲ ಸಿದ್ದರಾಮಯ್ಯ ಸಾಹೇಬರು ಬೆನ್ನೆಲುಬಿದ್ದೀವಿ, ಅವ್ರ ಜೊತೆ ಇರ್ತೀವಿ.
ಅಲ್ಲ, ಈಗ ಇಷ್ಟು ದಿನ ಸಿದ್ದರಾಮಯ್ಯ ಅವ್ರ ನೈತಿಕತೆ ಅಂತ ಮಾತಾಡ್ತಿದ್ರು, ಈಗ ನೈತಿಕತೆ ಹೊತ್ತು ರಾಜೀನಾಮೆ ಕೊಡ್ಲಿ ಅಂತೇಳಿ ವಿಪಕ್ಷಗಳು ಒತ್ತಾಯ.
ಅಲ್ಲ, ಅದ್ರಲ್ಲಿ ಪ್ರೂವ್ ಆದ್ರೆ ತಾನೆ, ಸಾಬೀತಾದ್ರೆ ತಾನೆ, ಸಾಬೀತ ಅನ್ನೋ ಪ್ರಶ್ನೆನೇ ಇಲ್ಲ, ಸಾಬೀತು ಆಗೋದೇ ಇಲ್ಲ. ಅದು ನಮ್ಗೆಲ್ಲ ಭರವಸೆ ಇದೆ. ನಮ್ಗೆಲ್ಲರಿಗೂ ಒಂದು ಮಾರ್ಗದರ್ಶಕರು, ನಮ್ಗೆಲ್ಲ ಒಂದು ಆದರ್ಶ ವ್ಯಕ್ತಿ ಅಂತ ಹೇಳಿದ್ರೆ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು. ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಅದಕ್ಕೆ ಯಾವುದೇ ರೀತಿ ಬೆಲೆ ತರಬೇಕಾಗಿಲ್ಲ. ನಾವೆಲ್ಲ ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಇದೀವಿ.
ಈ ಹಿಂದೆ ಆರೋಪಗಳು ಬಂದಾಗ ಈಶ್ವರಪ್ಪ ಇರ್ಬೋದು, ಬೇರೆ ಬೇರೆ ಸಚಿವರು ಬಂದಾಗ ಅವರು ತನಿಖೆಗೆ ಒಳಪಟ್ಟ ಸಂದರ್ಭದಲ್ಲಿ ಅವರ ಅಧಿಕಾರದಲ್ಲಿ ಇರಬಾರ್ದು ಅಂತ ಇದು ಸಿದ್ದರಾಮಯ್ಯನವರು ಹೇಳ್ತಿದ್ರು.
ಅಲ್ಲ, ಅಲ್ಲಿ ಸಿದ್ದರಾಮಯ್ಯ ಸಾಹೇಬ್ ಅದ್ರಲ್ಲಿ ಅವರವರ ಹುಡುಗ ಅವರವರ ಹೆಸರಿತ್ತು.
ಇವತ್ತು ಯಾವ ನೈತಿಕತೆ ಪ್ರಶ್ನೆ?
ಅದು ಇದು ಈಗ ತನಿಖೆ ಸಿದ್ದರಾಮಯ್ಯ ಸಾಹೇಬ್ ಸಿದ್ದರಾಮಯ್ಯ ಅಂತಾನೆ ಹೆಸರಿಲ್ಲಲ್ಲ ಅದ್ರಲ್ಲಿ. ಆ ಒಂದು ಹಗರಣ ಅಂತ ಏನು ಅವರು ಬಿಂಬಿಸ್ತಾ ಇದ್ದಾರೆ, ಅದ್ರಲ್ಲಿ ಸಿದ್ದರಾಮಯ್ಯ ಅಂತ ಹೆಸರೇ ಇಲ್ವಲ್ಲ, ಹೇಗೆ ಅವರು ಹಗರಣ ಮಾಡಕ್ಕಾಗುತ್ತೆ?
ಬೇ ಕೂಗಾಡ್ಬೇಡ.
ಅವ್ರ ತಪ್ಪೇನಿದೆ? ಈಗ ಕೋರ್ಟ್ ಏನೋ ಆದೇಶ ಮಾಡಿದೆ, ತನಿಖೆಗೆ ಅಷ್ಟು ಕೊಟ್ಟಿದೆ. ಯಾರು ನಿನ್ನೆ ಹೈಕೋರ್ಟ್ ತನಿಖೆ ನಡೆಸಿ ಸತ್ಯಾಸತ್ಯತೆಗಳು ಹೊರಗಡೆ ಬಂದೇ ಬರ್ತದಲ್ಲ. ಯಾರು ಸತ್ಯಾಸತ್ಯದನ್ನ ಕಾನೂನು ಮುಂದೆ ನಾವ್ ಯಾರು ಮರೆಮಾಚಕ್ಕಾಗಲ್ಲ.
ಸಿದ್ದರಾಮಯ್ಯ ಹೆಸರೇ ಇಲ್ಲ ಅಂದ್ರೆ ರಾಜ್ಯಪಾಲರು ಹೇಗೆ ಸರ್ ಪರ್ಮಿಷನ್ ಕೊಡ್ತಾರೆ?
ಅವ್ರ ಪತ್ನಿ ಹೆಸರಿರೋದ್ರಿಂದ ಪರ್ಮಿಷನ್ ಕೊಟ್ಟಿದ್ದಾರೆ. ಪತ್ನಿ ಅಲ್ಲ ಅವರು, ಧರ್ಮ ಪತ್ನಿ ಅಲ್ವಾ, ಅವ್ರ ಹೆಸರಿದೆ ಅಂತ. ಆದ್ರೆ ಅದ್ರಲ್ಲೂ 100ಕ್ಕೆ 100 ಶುದ್ಧ ಸುಳ್ಳು. ಈಗ ಜಮೀನ್ ಕೊಟ್ಟ ತಕ್ಷಣ ಸೈಟ್ ತಗೊಳ್ಳಿ ತಪ್ಪೇನಿದೆ ಅದ್ರಲ್ಲಿ? ಇದೆಲ್ಲ ಸದ್ಯದ ಮುಂದಿನ ದಿನಗಳಲ್ಲಿ ಜನತೆಗೆ ಗೊತ್ತಾಗ್ತದೆ. ರಾಜ್ಯ ಜನ ದಿಕ್ ತಪ್ಪಿಸೋ ಕೆಲಸವನ್ನ ವಿರೋಧ ಪಕ್ಷಗಳು ಮಾಡ್ತಾ ಇದೆ. ಅದನ್ನೆಲ್ಲ ನಡೆಯಲ್ಲ. ಹೇಳಿದ್ನಲ್ಲ, ಸುಳ್ಳು ಯಾವತ್ತಿದ್ರು ಕ್ಷಣಿಕ, ಸತ್ಯನೇ ಕೊನೆಗೆ ಉಳ್ಕೊಳ್ಳೋದು. ಅದೇ ರೀತಿ ಸಿದ್ದರಾಮಯ್ಯ ಸಾಹೇಬರು ಒಂದು ಕ್ಲೀನ್ ಹ್ಯಾಂಡ್ ಆಗಿ ಹೊರಗಡೆ ಬರ್ತಾರೆ. ಬಟ್ ಅದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ರಾಜ್ಯ ಜನತೆ ಕಾದ್ ನೋಡ್ಬೇಕಂತ ಹೇಳ್ತಾರೆ.